ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. ಇವತ್ತು ನೀನಾದೇ ಧಾರಾವಾಹಿಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ವಿಕ್ರಮ್ ಹಾಗೂ ವಿಕ್ರಮ್ ಅಪ್ಪ ಕುತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ವಿಕ್ರಮ್ಗೆ ಹೇಳ್ತಾರೆ ಅವರಪ್ಪ, ಸಾರಿ ಕಣೆ, ಈ ಡೀಲು ವೀರ್ಗೆ ಕೊಡ್ಬಾರ್ದಾಗಿತ್ತು, ಅವನು ಹೊರಗಡೆ ಡೀಲ್ ಹೇಗೆ ಡೀಲ್ ಮಾಡ್ತಾನೋ ಹಾಗೆ ಮನೆ ಡೀಲನ್ನು ಹಾಗೆ ಡೀಲ್ ಮಾಡಿಬಿಟ್ಟ ಅಂತ ಹೇಳಿ ಅವರಪ್ಪ ವಿಕ್ರಮ್ಗೆ ಹೇಳ್ತಿರ್ಬೇಕಾದ್ರೆ ಈ ಕಡೆ ವೀರು ಕೂಡ ಸೈಡಲ್ಲಿ ನಿಂತ್ಕೊಂಡು ಕೇಳಿಸ್ತಾ ಇರ್ತಾನೆ. ಪಾಪ ನೀವು ಮಾಡ್ತಿರೋ ತಪ್ಪು, ಪಾಪ ನೀವು ಅವನಿಗೆ ಅವ್ರ ಮುಂದೆ ಒಳ್ಳೆಯವರಾಗಬೇಕು ಅಂತ ಹೇಳಿ ನನ್ನ ಕೆಟ್ಟವನಾಗಿ ಮಾಡ್ತಿದ್ದೀರಾ, ನನ್ನ ಯೂಸ್ ಮಾಡ್ಕೊತಾ ಇದ್ದೀರಾ ನೀವು ಅಂತ ಹೇಳಿ ವೀರು ಅವ್ನ ಮನಸ್ಸಲ್ಲಿ ಅಂದ್ಕೊತಾ ಇರ್ತಾನೆ. ಅಂತ ಹೇಳಿ ಅವರಪ್ಪ ಹೇಳ್ತಿರ್ಬೇಕಾದ್ರೆ, ಅಲ್ಲ ಅಪ್ಪ, ಇಷ್ಟು ದಿನ ನೀವು ನನಗೆ ತೊಂದರೆ ಕೊಟ್ಟರೆ ಏನೂ ಆಗ್ತಿರ್ಲಿಲ್ಲ ಅಂತ ಹೇಳಿ ಇವಾಗ ಅವಳು ಕೂಡ ತೊಂದರೆ ಕೊಡ್ತಾ ಇದ್ದೀರಾ, ಅವಳಿಂದ ಏನಾದರೂ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ನೀವು ಆ ಥರ ಅಂದ್ಕೊಳ್ಳೋಕೆ ಹೋಗಬೇಡಿ ಅಂತೇಳಿ ವಿಕ್ರಮ್ ಹೇಳ್ತಾ ಇರ್ತಾನೆ. ಏ ಇದೆಲ್ಲ ಆಗಿದ್ದು ವೀರಿಂದ ಕಣೋ, ಅವ್ನು ಮಾಡಿದ್ದು ತಪ್ಪಿಂದ ಈ ಥರ ಆಗಿದ್ದು ಅಂತ ಹೇಳಿ ಅವರಪ್ಪ ಹೇಳ್ತಾ ಇರ್ತಾರೆ. ನೀನು ಹೆಂಡ್ತಿ ಯಾಕೆ ಬೇರೆಯವ್ರನ್ನ ಹೋಗಿ ಪದೇ ಪದೇ ಮೀಟ್ ಮಾಡಬೇಕು, ನಿನ್ನ ಇಷ್ಟು ಚಿಕ್ಕವನಿದ್ದಾಗ ಎದೆ ಹತ್ರಕ್ಕೆ ಹಾಕೊಂಡು ಸಾಕಿದ್ದು ನಾನು ಕಣೋ, ನೀನು ಹೆಂಡ್ತಿ ಮಾಡ್ತಿರೋದು ಸರಿನಾ ಅಂತ ಹೇಳಿ ಅವರಪ್ಪ ಕೇಳ್ತಾ ಇರ್ತಾರೆ. ನಿನ್ನ ಹೆಂಡ್ತಿ ಯಾರ್ದೋ ಮಾತು ಕೇಳ್ಕೊಂಡು ನಿನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬಿಟ್ರೆ ನಾನು ಹೆಂಗಿರೋಕ್ಕಾಗುತ್ತೆ ಹೇಳು, ನಿನ್ಕಿನ್ನ ಹೆಚ್ಚಾಗಿ ನನಗೆ ವೀರಕ್ಕಿಂತ ಹೆಚ್ಚಾಗಿ ನಿನ್ನ ಮೇಲೆ ಪ್ರೀತಿ ಕಣೋ, ನಿನ್ನ ಅವನಿಗೆ ಬುದ್ಧಿ ಕಮ್ಮಿ ಇರ್ಬೋದು ಅಷ್ಟೇ, ಅವನಿಗೆ ಅಷ್ಟೊಂದು ಜ್ಞಾನ ಇಲ್ಲ, ಈ ಫೀಲ್ಡಲ್ಲಿ ಹೇಗಿರಬೇಕು ಅನ್ನೋದೆಲ್ಲ ಅವನಿಗೆ ಗೊತ್ತಿಲ್ಲ ಅಷ್ಟು. ಅದೇ ನಿನಗೆ ಬುದ್ಧಿ ಇದೆ, ಜ್ಞಾನ ಇದೆ, ಎಲ್ಲನೂ ಗೊತ್ತಿದೆ, ಹಂಗಾಗಿ ನಿನ್ನ ಬಿಟ್ಕೊಡೋದಕ್ಕೆ ನನಗೆ ಮನಸ್ಸಿಲ್ಲ. ಎಲ್ಲಿ ನೀನು ನನ್ನಿಂದ ದೂರ ಆಗ್ಬಿಡ್ತೀಯ, ಎಲ್ಲಿ ಅವಳ ಮಾತು ಕೇಳ್ಕೊಂಡು ನನ್ನ ಬಿಟ್ಟು ಹೋಗ್ಬಿಡ್ತೀಯ ಅಂತ ಹೇಳಿ ಭಯದಿಂದ ಕಣೋ ನಾನು ಈ ಥರ ಮಾಡಿದ್ದು ಅಷ್ಟೇ, ನೀನು ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಅವರಪ್ಪ ಹೇಳ್ತಾ ಇರ್ತಾರೆ. ನೋಡು, ವೀರ್ಕಿನ್ನ ಹೆಚ್ಚಾಗಿ ಪ್ರೀತಿ ಮಾಡ್ತೀರ ನಿನ್ನ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಅಪ್ಪ, ನನಗೆ ನನ್ನೇನೋ ಏನಾದರೂ ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನನಗೆ ಆ ಥರ ಭಾವನೆ ಇದ್ದಿದ್ರೆ ನಮ್ಮ ಅಮ್ಮನ ಹುಡ್ಕೋಬೇಕು ಅನ್ನೋ ಭಾವನೆ ನನಗೆ ಇದ್ದಿದ್ದಿದ್ರೆ ನಾನು ಈ ಊರಲ್ಲೇ ಇರ್ತಿದ್ರು ತಾನೇ, ಅವರು ಈ ಊರವರೇ ತಾನೇ, ನಾನೇ ಹುಡುಕ್ತಾ ಇದ್ದೆ. ಹುಡುಕಿ ಅವ್ರ ಜೊತೆ ಹೋಗೋದ್ರಲ್ಲಿ ನನಗೇನು ತುಂಬ ಟೈಮ್ ಬೇಕಾಗ್ತಿರ್ಲಿಲ್ಲ, ಸ್ವಲ್ಪ ಟೈಮ್ ಸಾಕಾಗ್ತಿತ್ತು. ಆದರೆ ಅವರು ಮಧ್ಯದಲ್ಲಿ ಬಿಟ್ಟೋಗಿರೋದು ಅವ್ರ ತಪ್ಪು, ಅದಕ್ಕೆ ನಾನು ನಿಮ್ಮ ಜೊತೆ ತಾನೇ ಇರೋದು, ನೀವೇ ನಮ್ಮ ಅಪ್ಪ ಅಂತ ಅಂದ್ಕೊಂಡು ತಾನೇ ನಾನು ನಿಮ್ಮ ಜೊತೆ ಇರೋದು, ನೀವು ನೋಡಿದ್ರೆ ಈ ಥರ ಎಲ್ಲ ಮಾಡ್ತಿದ್ದೀರಾ ಅಂತ ಹೇಳಿ ಅವರು ಈ ಕಡೆ ವಿಕ್ರಮ್ ಹೇಳ್ತಿರ್ಬೇಕಾದ್ರೆ ಅದನ್ನು ಕೇಳಿಸ್ಕೊತಿದ್ದು ವೀರ್ಗೆ ತುಂಬ ಕೋಪ ಬರ್ತಿರುತ್ತೆ. ನಮ್ಮಪ್ಪ ನೋಡಿದ್ರೆ ನನ್ನೇ ಬಿಟ್ಕೊಡ್ತಾ ಇದ್ದಾರೆ ಇವನ ಮುಂದೆ, ಅಲ್ಲ ನನಗೆ ಬುದ್ಧಿ ಇಲ್ಲ ಜ್ಞಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಇವನು ನೋಡಿದ್ರೆ ಇವನು ಒಳ್ಳೆಯವನು ಅನ್ನೋ ಥರ ಇವನ ಹತ್ರ ಮಾತಾಡ್ತಾ ಇದ್ದಾರೆ, ಯಾಕೆ ಈ ಥರ ಇವ್ರು ಮಾಡ್ತಿರೋ ದೊಡ್ಡ ತಪ್ಪು ಅಂತ ಹೇಳಿ ಈ ಕಡೆ ಮಾತಾಡ್ತಾ ಇರ್ತಾನೆ. ಅದಕ್ಕೇ ಅವರಪ್ಪ ಹೇಳ್ತಿರ್ತಾರೆ, ನೀನು ಅವಳ ಹಿಂದೆ ಹೋಗ್ತೀರಾ ಅನ್ನೋ ಭಯಕ್ಕೆ ಕಣೋ ನಾನು ಈ ಥರ ಎಲ್ಲ ಮಾಡಿದ್ದು ಅಷ್ಟೇ, ನೀನು ಯಾವುದೇ ಕಾರಣಕ್ಕೂ ವೇದ ಮಾತು ಕೇಳೋಕೆ ಹೋಗ್ಬೇಡ, ವೇದ ಸರಿ ಇಲ್ಲ ಆಯಿತಾ, ಯಾವಾಗ ಯಾವ ಟೈಮಲ್ಲಿ ಹೇಗೆ ಅಂತ ಗೊತ್ತಾಗಲ್ಲ, ಸರಿ ಆಯಿತು ನಾನು ಇಲ್ಲಿಂದ ಹೊರಡ್ತೀನಿ ನಿನ್ನಿಷ್ಟ ಅಂತ ಹೇಳಿ ಅವರಪ್ಪ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ವಿಕ್ರಮ್ ಕೂಡ ಅವರಪ್ಪ ಹೇಳಿದ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ವೀರು ಕೂಡ ಅದನ್ನೇ ಯೋಚನೆ, ಅವನ ಮುಂದೆ ಒಳ್ಳೆಯವನಾಗಬೇಕು ಅಂತ ಹೇಳ್ಬಿಟ್ಟು ನೀನು ನನ್ನೇ ಕೆಟ್ಟವನಾಗಿ ಮಾಡ್ತಿದ್ಯಾ, ಇದು ಸರಿ ಇಲ್ಲಪ್ಪ ಅಂತ ಹೇಳಿ ಅವನು ಕೂಡ ಅವನು ಕೂಡ ಮನಸ್ಸಲ್ಲಿ ಅಂದ್ಕೊತಾ ಇರ್ತಾನೆ. ಈ ಕಡೆ ವಿಕ್ರಮು ಈ ಕಡೆ ಬೇತಾಳ ಅಂದರೆ ವೇದ ಬಗ್ಗೆನೂ ತುಂಬ ಯೋಚನೆ ಮಾಡ್ತಾ ಇರ್ತಾನೆ. ಸರಿ ಅಂತ ಹೇಳಿಬಿಟ್ಟು ಆ ಕಡೆ ವೇದ ಎಲ್ಲಿರ್ತಾಳೆ ಆ ಕಡೆನೇ ಹೋಗಿ ನೋಡೋಣ ಮಾತಾಡೋಣ ಅಂತ ಹೇಳಿ ಅವನು ಅಂದ್ಕೊಂಡು ಹೋಗಿರ್ತಾನೆ. ಈ ಕಡೆ ಏನೇನು ನಡೆದಿದೆ ಅಂತ ಹೇಳಿ ಈ ಕಡೆ ವೇದ ಕೂಡ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ವಿಕ್ರಮಮ್ಮ ಏನು ಹೇಳಿದ್ರು, ಅಲ್ಲ ನೀನು ಅವನ ಮುಂಚಿನಿಂದನೂ ಅವನು ಕೊಲೆಗಾರನೇ, ಅಂದು ಅವನು ರೌಡಿನ, ಅಂಥದ್ರಲ್ಲಿ ನೀನು ಇವಾಗ ಬದಲಾಯಿಸ್ತೀನಿ ಅಂತ ಹೇಳಿ ನೀನು ಅಂದ್ಕೊಂಡು ಬಂದಿದ್ದೆ, ನೀನು ನಿನ್ನ ಎಷ್ಟು ದಡ್ಡಿ ಅಂತ ಹೇಳಿ ಅವರಮ್ಮ ಹೇಳಿರೋದನ್ನ ಅವಳು ಕೂಡ ಅದನ್ನು ಯೋಚನೆ ಮಾಡ್ತಾ ಇರ್ತಾಳೆ. ಅವರಮ್ಮ ಹೇಳಿದ್ದು ಯೋಚನೆ ಮಾಡ್ತಿರ್ಬೇಕಾದ್ರೆ ಈ ಕಡೆ ವಿಕ್ರಮ್ ಕೂಡ ವೇದನ್ ಮಾತಾಡ್ಸೋಕ್ಕೆ ಅಂತ ಹೇಳಿ ವೇದನ ಹತ್ರ ಬಂದಿರ್ತಾಳೆ. ಬಾ ವೇದ ಹೋಗೋಣ ಮನೆಗೆ ಅಂತ ಕರೆದಾಗ, ವಿಕ್ರಮ್ ವೇದ ಇದ್ದವಳು ತುಂಬ ಕೂಗಾಡ್ತಿರ್ತಾಳೆ, ಇಲ್ಲ ನಾನು ಬರಲ್ಲ, ನೀ ಇರೋ ಕಡೆ ನಾನು ಬರೋದೇ ಇಲ್ಲ, ನಾನು ಸತ್ರು ಕೂಡ ಆ ಮನೆಗೆ ಬರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಲ್ಲ ನೀನು ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡ ಅಂತ ಅಂದಾಗ, ನಿನ್ನ ಮೇಲಿರೋ ಸಿಟ್ಟಿಗೆ ನಿನ್ನ ಮೇಲಿರೋ ದ್ವೇಷಕ್ಕೆ ಅವರು ನನ್ನ ಕೊಲೆ ಮಾಡೋಕ್ಕೆ ಬಂದಿದ್ದು, ನಾನೇನು ಮಾಡಿದ್ದೀನಿ ಇದರಲ್ಲಿ, ನೀನು ಯಾಕೆ ಫಸ್ಟ್ ಆಫ್ ಆಲ್ ನೀನು ಕೊಲೆಗಾರ ಅಂದರೆ ನೀನು ರೌಡಿಸಮ್ ಇಲ್ದಿರೋದಕ್ಕೇ ನೀನು ಮತ್ತೆ ರೌಡಿಯಾಗಿ ಇರೋದಕ್ಕೇ ಅವ್ರು ನನ್ನ ದ್ವೇಷ ಮಾಡಿ ನಿನ್ನ ದ್ವೇಷ ಮಾಡಿ ನನ್ನ ಕೊಲೆ ಮಾಡೋಕ್ಕೆ ಬಂದಿದ್ದು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಇದ್ದನು ಆ ಥರ ಏನಿಲ್ಲ, ನೀನು ತಪ್ಪಾಗಿ ತಿಳ್ಕೊಬೇಡ ಅಂತ ಹೇಳ್ತಾ ಇರ್ತಾನೆ ಅವನು. ಆಂಟಿ ಹೇಳ್ತಿದ್ರು ನೀನು ಕೊಲೆಗಾರರು ಯಾವತ್ತೂ ಬದಲಾಗಲ್ಲ ಅಂತ ಹೇಳಿದ್ರು, ನೀನು ಅದನ್ನು ಪ್ರೂವ್ ಮಾಡಿಬಿಟ್ಟೆ ನೀನು ಅಂತ ಹೇಳಿ ಅಂತ ಇರ್ತಾಳೆ. ಅಲ್ಲ ನಿನಗೆ ಯಾರೋ ಕಂಡೋರ್ ಮಾತನ್ನ ಕೇಳ್ಕೊಂಡು ನೀನು ಈ ಥರ ಮಾಡ್ತಿದ್ದಿಲ್ಲ ಅಂತ ಹೇಳಿ ವಿಕ್ರಮ್ ಕೂಡ ಹೇಳ್ತಾ ಇರ್ತಾನೆ ವೇದಾಗೆ. ಅದಕ್ಕೆ ವಿಕ್ರಮ್ ಹೇಳ್ತಿರ್ತಾನೆ ನಂದೇನೂ ತಪ್ಪಿಲ್ಲ ಅಂತ. ಹೌದಪ್ಪ ನಿಂದೇನೂ ತಪ್ಪಿಲ್ಲ, ಅವರೇ ಹಾಗೆ ಬಂದರು, ಅವರಾಗೆ ಕೊಲೆ ಮಾಡೋಕ್ಕೆ ನೋಡಿದ್ರು, ಅವರಾಗೆ ಎಲ್ಲ ಸ್ಕೆಚ್ ಹಾಕಿದ್ದು, ನೀನೇನು ಮಾಡಿಲ್ಲ ಇದರಲ್ಲಿ ಅಂತ ಹೇಳಿ ವೇದ ಹೇಳ್ತಾ ಇರ್ತಾಳೆ. ನಾನೇನು ಮಾಡಿಲ್ಲ ಅಂತ ಅಲ್ಲ, ಅವ್ರು ಮುಂಚೆ ಅವರು ಯಾರು ಮಾಡಿದ್ದು ಅನ್ನೋದು ನಿನಗೆ ಗೊತ್ತಿಲ್ಲ ಅಷ್ಟೇ, ನೀನು ತಪ್ಪಾಗಿ ತಿಳ್ಕೊಬೇಡ ಅಂತ ಹೇಳಿ ವೇದಾಗೆ ಹೇಳ್ತಾ ಇರ್ತಾಳೆ. ಅದಕ್ಕೇ ವಿಕ್ರಮ್ಗೆ ಏನು ಹೇಳ್ಬೇಕಂತಲೇ ಗೊತ್ತಾಗದೆ ಅವ್ನು ತುಂಬ ಯೋಚನೆ ಮಾಡ್ತಿರ್ತಾನೆ. ಅದಕ್ಕೇ ಈ ಕಡೆ ವಿಕ್ರಮ್ ಅಮ್ಮ ಅಂದರೆ ಅವಳು ಕೂಡ ಹೇಳ್ತಾ ಇರ್ತಾಳೆ, ಮಾತಾಡಪ್ಪ ಯಾಕೆ ಸುಮ್ಮನೆ ಆಗಿದ್ದೀಯ, ಮಾತಾಡು, ಅವಳು ಕೇಳ್ತಿದ್ದಾಳೆ ತಾನೆ, ನಿನ್ನ ಮೇಲಿರೋ ದ್ವೇಷಕ್ಕೆ ತಾನೇ ಅವಳನ್ನ ಕೊಲೆ ಮಾಡೋಕ್ಕೆ ಬಂದಿದ್ದು, ನೀನು ಯಾಕೆ ಈ ಥರ ಫೀಲ್ಡಲ್ಲಿ ಇರಬೇಕು ನೀನು ಅಂತ ಹೇಳಿ ಅವರಮ್ಮ ಕೂಡ ಹೇಳ್ತಾ ಇರ್ತಾರೆ. ಅಲ್ಲ ನೀವ್ಯಾರು ಮಧ್ಯದಲ್ಲಿ ಬಂದು ಮಾತಾಡೋದಕ್ಕೆ, ನಿಮ್ಮ ಪಾಡಿಗೆ ನೀವು ಇರೋದಕ್ಕಾಗಲ್ಲ ಅಂತ ಹೇಳಿ ವಿಕ್ರಮ್ ಅವ್ರ ಅಮ್ಮಂಗೆ ಅಂದರೆ ಅಖಿಲಾಗೆ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಅಖಿಲಾಗೆ, ಅಲ್ಲ ನಾನು ನ್ಯಾಯದ ಪರವಾಗಿ ಕೇಳ್ತಿರೋದು ಅಷ್ಟೇ ಅಂತ, ಏನು ನ್ಯಾಯದ ಪರವಾಗಿ ನೀವು ಕೇಳೋದು, ನಿಮಗೇನಾದರೂ ಗೊತ್ತಾ ಏನು ನಡೆದಿದೆ ಏನಾಗಿದೆ ಅನ್ನೋದು ನಿಮ್ಗೆ ಗೊತ್ತಾ? ಅಲ್ಲ ನಿಮ್ಗೊಂದು ಕೇಳ್ತೀನಿ, ಒಂದು ಮಾತು ಹೇಳ್ತೀರಾ ನೀವು ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಅಲ್ಲ ನೀವೇನೂ ತಪ್ಪೇ ಮಾಡಿಲ್ವಾ, ನೀವು ತುಂಬ ಸಾಚನ, ನೀವು ಹಂಗೆ ಇದ್ದೀರಾ, ಜೀವನದಲ್ಲಿ ಏನೂ ತಪ್ಪು ಮಾಡ್ದೇ ಇಲ್ಲಿ ತನಕ ಹಂಗೆ ಬಂದುಬಿಟ್ಟಿದ್ದೀರಾ ಅಂತ ಹೇಳಿ ವಿಕ್ರಮ್ ಕೇಳಿದಾಗ ಆ ಮಾತು ಕೇಳಿಸ್ಕೊಂಡು ಅವ್ರಿಗೆ ತುಂಬ ಬೇಜಾರಾಗುತ್ತೆ ಅವಳಿಗೆ. ಅದನ್ನು ಅವರ ತಂಗಿನೂ ಕೇಳಿಸ್ಕೊತಾಳೆ, ಈ ಕಡೆ ವೇದನೂ ಕೂಡ ಕೇಳಿಸ್ಕೊಂಡಾಗ ಅವರು ಕೂಡ ಫುಲ್ ಶಾಕಲ್ಲಿರ್ತಾರೆ, ಏನು ಇವ್ನು ಹೀಗೆ ಮಾತಾಡ್ತಿದ್ದಾನೆ ಅಂತ ಹೇಳಿ. ಅಲ್ಲ ವಿಕ್ರಮ್ ಯಾರ ಹತ್ರ ಏನು ಮಾತಾಡ್ತಿದ್ಯಾ ಅಂತ ಗೊತ್ತಾ ನಿನಗೆ ಅಂತ ಹೇಳಿ ವೇದ ಹೇಳ್ತಿರ್ಬೇಕಾದ್ರೆ ಅವ್ರೇನು ಕೇಳೋದು, ನೀನೇನು ಸಾಚನ, ನೀನು ಹಾಗೆ ಹಿಂಗೆ ಅಂತ, ಅವ್ರು ಫಸ್ಟ್ ಸಾಚನ, ಅವ್ರ ಜೀವನದಲ್ಲಿ ಏನು ನಡ್ತಿದೆ ಅಂತ ಅವ್ರಿಗೆ ಗೊತ್ತಿದೆಯಾ, ಫಸ್ಟ್ ಕೇಳು ಅಂತ ಹೇಳಿ ಹೇಳಿದಾಗ ಅವಳಿಗೆ ಹಳೆ ವಿಷಯ ಎಲ್ಲ ಅವಳಿಗೆ ನೆನಪಾಗ್ತಾ ಇರುತ್ತೆ. ಹೌದು ಅಂತ ಹೇಳಿ ಅವಳು ಸುಮ್ಮನೆ ಹಾಕ್ತಾಳೆ, ಏನು ಮಾತಾಡ್ದೇ ಇರ್ತಾಳೆ. ಅಲ್ಲಿ ಮತ್ತು ನೀವೇನು ಮಾಡ್ದೆ ನಿಮ್ಮ ಜೀವನದಲ್ಲಿ ಇಲ್ಲಿ ತನಕ ಬಂದಿದ್ದರೆ ಹೇಳಿ, ನೀವು ಮಾತಾಡಿ, ನಾನು ನೀವೇನು ಮಾತಾಡ್ತೀರ ಅದಕ್ಕೆ ನಾನು ಗೌರವ ಕೊಡ್ತೀನಿ ಅಂತ ಹೇಳಿ ವಿಕ್ರಮ ಹೇಳ್ತಿರ್ತಾನೆ. ಅವಳು ಅಲ್ಲಿಂದ ಹೊರಟೋಗ್ತಾಳೆ. ಅದಕ್ಕೇ ಈ ಕಡೆ ವೇದ ಇದ್ದವಳು, ಅಲ್ಲ ನಿನಗೆ ಯಾರ ಹತ್ರ ಹೆಂಗೆ ಮಾತಾಡಬೇಕನ್ನೋ ಗೊತ್ತಾಗಲ್ಲ, ಸುಮ್ಮನೆ ಇರೋದಕ್ಕಾಗಲ್ಲ, ನಾನು ಬರಲ್ಲ ಅಂತ ಹೇಳಿದ್ದೀನಿ ತಾನೆ, ಮತ್ತೆ ಪದೇ ಪದೇ ಯಾಕೆ ನೀನು ಇಲ್ಲಿಗೆ ಬಂದು ಗಲಾಟೆ ಮಾಡ್ತಿದ್ದೀಯ, ಹೋಗು ನೀನು ಇಲ್ಲಿಂದ, ನೀನು ಬರಬೇಡ, ನೀನು ನನ್ನ ಹತ್ರ ಮಾತಾಡಬೇಡ ಅಂತ ಹೇಳ್ತಾರೆ. ವೇದ ನಿನಗೆ ಗೊತ್ತಿಲ್ಲ ಯಾರು ಏನು ಮಾಡಿಸಿದ್ದಾರೆ ಅಂತ ನಿನಗೆ ಅಂತ, ಯಾರು ಏನು ಮಾಡಿಸಿದಾರೆ ನಿಜ ಹೇಳು ಮತ್ತೆ ಅಂತ ಕೇಳಿದಾಗ ವಿಕ್ರಮ್ ಅವ್ನ ಮನಸ್ಸಲ್ಲಿ ಅಂದ್ಕೊತಾ ಇರ್ತಾನೆ, ನಿನಗೆ ಹೇಗೆ ಹೇಳಿ ನಾನು ನಿನಗೆ ಸುಪಾರಿ ಕೊಟ್ಟಿದ್ದು ಅಪ್ಪ ಪಪ್ಪ ಕೊಟ್ಟಿರೋದು, ಮತ್ತು ವೀರು ನಿನಗೆ ಡೀಲ್ ಮಾಡೋಕ್ಕೆ ಅಂತ ಮಾತಾಡಿರೋದು ಹೇಗೆ ಹೇಳಿ, ಅವ್ರ ವಿಷಯ ಎಲ್ಲ ಹೇಳಿದ್ರೆ ನಿನಗೆ ಅವ್ರ ಬಗ್ಗೆ ತಪ್ಪಾಗಿ ಅಭಿಪ್ರಾಯ ಬರುತ್ತೆ, ಹಾಗಾಗಿ ನಾನು ಅವ್ರು ಯಾರು ಅಂತಲೇ ನಿಂಗೆ ಹೇಳಲ್ಲ ಅಂತ ಅವ್ನ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾನೆ. ಬಟ್ ಅವ್ನು ಹೇಳಿರಲ್ಲ. ಅದಕ್ಕೇ ಅವಳು ಪದೇ ಪದೇ ಕೇಳ್ತಾ ಇರ್ತಾಳೆ, ಹೇಳು ಯಾರು ಮಾಡಿಸಿದ್ದು ಯಾರು ಮಾಡಿಸಿದ್ದು ಅಂತ ಕೇಳಿದಾಗ ನಿನಗೆ ಸಮಯ ಸಂದರ್ಭ ಬಂದಾಗ ನಿನಗೆ ಎಲ್ಲ ಗೊತ್ತಾಗುತ್ತೆ, ನಾನು ಇವಾಗ ಹೇಳಿದ್ರೆ ಅದು ತಪ್ಪಾಗುತ್ತೆ ಅಂತ ಹೇಳಿ ವಿಕ್ರಮು ಹೇಳ್ತಾ ಇರ್ತಾನೆ. ಅವ್ರ ಸಮಯ ಸಂದರ್ಭ ಬಂದಾಗಲೇ ಗೊತ್ತಾಗಲಿ, ನೀನು ಇಲ್ಲಿ ಇರಬೇಡ, ನೀನು ಇಲ್ಲಿಂದ ಹೋಗು, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಹೊರ್ಟೋಗು ನೀನು, ನೀನು ಇಲ್ಲದ್ರೆ ನನಗೆ ಇರೋದಕ್ಕಾಗಲ್ಲ ಅಂತ ಹೇಳಿ ವೇದ ಹೇಳ್ತಾ ಇರ್ತಾಳೆ. ನಿನಗೆ ಸರಿ ಆಯಿತು ನಿನಗೆ. ಅದಕ್ಕೆ ವಿಕ್ರಮ್ ಇದ್ದಳು ಬಾ ಬಾ ಅಂತ ಕರೀತಾ ಇರಬೇಕಾದ್ರೆ ಅದಕ್ಕೇ ವೇದದಳು ಸಾರಿ ಅಮ್ಮ, ಅವನು ಏನೇನೋ ಮಾತಾಡಿದ್ರೆ ನೀನು ಅದ್ರ ಬಗ್ಗೆ ತಪ್ಪಾಗಿ ತಿಳ್ಕೊಬೇಡಿ ಅಂತ ಹೇಳಿ ಈ ಕಡೆ ಅವಳು ಕೂಡ ಹೊರಟೋಗ್ತಾಳೆ, ನೀನು ಹೋಗು ಅಂತ ಹೇಳಿ. ಈ ಕಡೆ ವಿಕ್ರಮು ಕೂಡ ಹೋಗ್ದೇನೆ ಅಲ್ಲೇ ನಿಂತ್ಕೊಂಡಿರ್ತಾನೆ. ಅದೇ ಟೈಮ್ಗೆ ಕೂಡ ಅವ್ರ ತಂಗಿ ಹೋಗಿ ನಿಂತ್ಕೊತಾಳೆ. ಏನಣ್ಣ ನಿಂಗೆ ಬೇಜಾರಾಯ್ತಾ ಅಂತ ಕೇಳಿದಾಗ, ನೋಡು ಮತ್ತು ಬೇತಾಳ ಅಂದರೆ ವೇದ ಕೂಡ ಹಾಗೆಲ್ಲ ಮಾತಾಡ್ತಿದ್ದಾಳೆ ಅಂತ ಅಂದಾಗ, ಅವರು ಮಾತಾಡೋದ್ರಲ್ಲಿ ಹಿಂದೆ ಒಂದು ಅರ್ಥ ಇರುತ್ತೆ ಅಲ್ವಾ, ನೀವು ಯಾಕೆ ಈ ಥರ ಎಲ್ಲ ಈ ಥರ ಕೆಲಸ ಮಾಡಬೇಕು ಅಂತ. ನಾನು ಈ ಥರ ಕೆಲಸ ಮಾಡ್ತಿಲ್ಲ, ಅವಳು ಬೇಡ ಅಂತ ಅಂದಾಗಲೇ ನಾನು ಬಿಟ್ಬಿಟ್ಟಿದ್ದೆ. ಆದರೆ ಅವಳ ವಿಷಯಕ್ಕೆ ಡೀಲ್ ಹೋಗಿದ್ದೆ, ಅವಳನ್ನೇ ಕೊಲೆ ಮಾಡಬೇಕಂತ ಇದು ಮಾಡಿದ್ದಾರೆ ಅಂದಿದ್ದಕ್ಕೆ ನಾನು ಈ ಫೀಲ್ಡಲ್ಲಿ ಮತ್ತೆ ಇಳಿಬೇಕಾಗಿತ್ತು ಅಂತ ಹೇಳಿದಾಗ ಅಂತ ಅಂತಾರೆ. ನಿಮಗೆ ಅಕ್ಕನ ಅಂದರೆ ಅತ್ತಿಗೆ ಮೇಲೆ ಪ್ರೀತಿ ಇಲ್ಲ ಅಂತ ಅಂದ್ಕೋಬೇಡಿ, ಅವ್ರಿಗೂ ನಿಮ್ಮ ಮೇಲೆ ಪ್ರೀತಿ ಇದೆ. ಪ್ರತಿ ಸಲನೂ ಅಮ್ಮನ ಹತ್ರ ಮಾತಾಡಿದಾಗ ನಿಮ್ಮನ್ನು ಬಿಟ್ಕೊಡ್ದೇ ಅತ್ತಿಗೆ ಮಾತಾಡಿದ್ದಾರೆ, ಹಂಗಿನ ಮೇಲಿಂದ ನೀವು ಯಾಕೆ ಅವಳ ಬಗ್ಗೆ ಪ್ರೀತಿ ಇಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಾ ಅಂತ ಹೇಳಿ ಅಂತ ಇರ್ತಾಳೆ. ಅವ್ರಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಜಾಸ್ತಿ ಇದೆ, ಅವ್ರಿಗೆ ಯಾವ ಪ್ರತಿ ಕ್ಷಣವೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾನೆ ಇರ್ತಾರೆ. ನೀವು ಹೇಗೆ ಅವ್ರನ್ನ ಒಲಿಸ್ಕೋಬೇಕು, ಹೇಗೆ ಪ್ರೀತಿ ಮಾಡಬೇಕು ಅನ್ನೋದನ್ನ ಕಲ್ತ್ಕೊಳ್ಳಿ ಸಾಕು, ಅದಕ್ಕೆ ತಾನಾಗೆ ನಿಮ್ಮ ಹಿಂದೆ ಬರ್ತಾರೆ ಅಂತ ಹೇಳಿ ಅವ್ರ ತಂಗಿ ಹೇಳ್ತಾ ಇರ್ತಾಳೆ. ನಾನು ಎಲ್ಲ ಪ್ರಯತ್ನವೂ ಮಾಡ್ತಿದ್ದೀನಿ ಅಮ್ಮ, ನಾನು ಏನು ಮಾಡಲಿ ಅಂತ ಹೇಳಿ ವಿಕ್ರಮು ಕೂಡ ಕೇಳ್ತಾ ಇರ್ತಾನೆ. ನೀವೇನು ಮಾಡಬೇಡಿ, ಆದರೆ ಬಟ್ ಅತ್ತಿಗೆ ಏನು ಹೇಳ್ತಾರೆ ಆ ಮಾತನ್ನೇ ಕೇಳಿ ಸಾಕು, ಅವ್ರು ನಿಮ್ಮನ್ನ ತುಂಬ ಬೆಟ್ಟದಷ್ಟು ಪ್ರೀತಿ ಮಾಡ್ತಾರೆ, ಬಟ್ ಯಾರ ಮುಂದೆಯೂ ಹೇಳ್ಕೊಡಲ್ಲ ಬಿಟ್ಕೊಡಲ್ಲ ಅಷ್ಟೇ ಅಂತ ಹೇಳಿ ಅವ್ರ ತಂಗಿನೂ ಕೂಡ ಹೇಳ್ತಾ ಇರ್ತಾಳೆ. ಸರಿ, ನೀವು ಒಂದು ಕೆಲಸ ಮಾಡಿ, ಇವಾಗ ಹೋಗಿ ಅದಕ್ಕೆ ಬಂದೇ ಬರ್ತಾರೆ, ಮತ್ತು ಅವ್ರು ಸಮಾಧಾನ ಆಗ್ತಾರೆ, ಸಮಾಧಾನ ಆದಮೇಲೆ ಬರ್ತಾರೆ ಅಂತ ಹೇಳಿ ಕಳಿಸ್ತಾಳೆ. ಈ ಕಡೆ ವಿಕ್ರಮ್ ಅಮ್ಮನೂ ಕೂಡ ಅದನ್ನು ಅವ್ರ ಫೋಟೋಸ್ ಅಂದರೆ ವಿಕ್ರಮ್ ಜೊತೆ ಇದ್ದಿದ್ದನ್ನೆಲ್ಲ ಫೋಟೋನು ಆಲ್ಬಮಲ್ಲಿರುತ್ತೆ, ಅದನ್ನು ನೋಡ್ಕೊಂಡು ಕೂತ್ಕೊಂಡಿರ್ತಾಳೆ. ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ವಿಕ್ರಮ್ನ ಎಷ್ಟು ಪ್ರೀತಿ ಮಾಡ್ತಿದ್ದ, ಅವ್ನು ಚಿಕ್ಕವನಿದ್ದಾಗ ಹೇಗಿದ್ದೆ ಏನು ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ವೇದ ಕೂಡ ಬರ್ತಾಳೆ. ಏನಮ್ಮ ಏನಾದರೂ ಯೋಚನೆ ಮಾಡ್ತಿದ್ದೆ, ಹಳೆ ನೆನಪುಗಳನ್ನು ಆಲ್ಬಮಲ್ಲಿ ನೋಡ್ತಿದ್ದೀರಾ ಅಂತ ಅಂದಾಗ, ಅದಕ್ಕೆ ಆಲ್ಬಮ್ ಇರೋದೇ ತಾನೇ ಹಳೆ ನೆನಪುಗಳನ್ನ ಹುಟ್ಟಾಕೋಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹೌದಾ ಸರಿ, ನೀವು ಅವ್ನು ಹಾಗೆ ಹೇಳ್ದ ಅಂತ ನೀವು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ ಅಮ್ಮ ಅಂತ ಹೇಳಿ ಅಂತಾಳೆ. ಅವ್ನು ಹೇಳಿರೋದು ನಿಜನೇ ಇದೆ ಅಂತ ಅನ್ನಿಸ್ತು, ಯಾಕಂದರೆ ನಾನು ನನ್ನ ಜೀವನದಲ್ಲಿ ಏನು ತಪ್ಪು ಮಾಡಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು. ಅವ್ನು ಹೇಳಿದ್ರಲ್ಲಿ ಒಂದು ವಿಷಯ ನನಗೆ ತುಂಬ ಮನ್ಸಿಗೆ ನೋವಾಯಿತು, ಅದು ನಿಜ, ಅವ್ನು ಹೇಳಿದ್ರಲ್ಲಿ ನಿಜ, ಮನ್ಸಿಗೆ ನೋವಾಯಿತು. ಆದರೆ ಬಟ್ ಹಳೆ ನೆನಪುಗಳು ಅವನಿಂದಲೇ ಹುಟ್ಟಾಕ್ತಿದೆ ಅಂತ ಹೇಳಿ ಅವಳು ಕೂಡ ಹೇಳ್ತಾರೆ. ನಾನು ಯಾವ ಯಾವ ಫೀಲ್ಡಲ್ಲಿ ಇರಬಾರ್ದು ಅಂತೇಳಿ ನನ್ನ ಗಂಡಂಗೆ ಹೇಳಿದ್ನೋ ಅವನು ಅದೇ ಫೀಲ್ಡಲ್ಲಿ ಬೆಳೆದ, ನನ್ನ ಮಕ್ಕಳನ್ನೂ ಕೂಡ ಅವನೇ ಹಿಡ್ಕೊಂಡ, ಅವನು ಕೂಡ ನನ್ನ ಮಕ್ಕಳನ್ನ ಬಿಟ್ಕೊಡಲಿಲ್ಲ. ನಾನು ಎಷ್ಟು ಹೇಳಿದೆ ಗೊತ್ತಾ ಅವನಿಗೆ, ಈ ಫೀಲ್ಡಲ್ಲಿ ಇರಬೇಡಿ ಅಂತ, ನಿನ್ನನ್ನು ಬಿಡ್ತೀನಿ ಹೊರತು ನಾನು ಆ ಫೀಲ್ಡ್ ಅಂದರೆ ಕೊಲೆ ಮಾಡೋ ಫೀಲ್ಡನ್ನು ನಾನು ಬಿಡೋದಿಲ್ಲ ಅಂತ ಹೇಳಿದ್ರು. ಹಂಗಾಗಿ ನಾನು ಅವ್ರನ್ನೆಲ್ಲ ಬಿಟ್ಟು ನಾನು ಬಂದುಬಿಟ್ಟೆ. ನನ್ನ ಮಕ್ಕಳನ್ನೂ ಕೂಡ ಕೇಳಿದೆ, ಆದ್ರೂ ಅವನು ಕೊಡಲೇ ಇಲ್ಲ ನನ್ನ ಮಕ್ಕಳನ್ನು ಅಂತ ಹೇಳಿ ಈ ಕಡೆ ಅವ್ರು ಹೇಳ್ತಾ ಇರ್ತಾಳೆ. ಈ ಕಡೆ ಆ ಫೋಟೋ ನೋಡಿ ನೆನ್ಪು ಮಾಡ್ಕೊತಾ ಇರ್ತಾಳೆ. ಈ ಕಡೆ ವೇದಾಗೂ ಕೂಡ ಆ ಫೋಟೋ ನೋಡಿ ಎಲ್ಲೋ ನೋಡಿದ್ದೀನಲ್ಲ ಈ ಫೋಟೋ, ಯಾರ ಹತ್ರನೂ ಇತ್ತು ಅಂತ ಹೇಳಿ ನೆನ್ಪು ಮಾಡ್ಕೊತಾ ಇರ್ತಾಳೆ. ಆದರೆ ಆ ಫೋಟೋ ನೋಡಿದ್ದು ಕ್ಲಾರಿಟಿ ಇಲ್ಲ, ಈ ಫೋಟೋ ನೋಡಿದ್ರೆ ಏನೋ ಕ್ಲಾರಿಟಿ ಇದೆ ಅಲ್ಲ, ಎಲ್ಲೋ ನೋಡಿದ್ದೀನಲ್ಲ ಅಂತ ಹೇಳಿ ವೇದಾಗೂ ಕೂಡ ಯೋಚನೆ ಬರ್ತಾ ಇರುತ್ತೆ. ಅದಕ್ಕೇ ವೇದನೂ ಕೂಡ ಆಲ್ಬಮ್ ನೋಡ್ತಾ ಇರ್ತಾಳೆ. ಆಲ್ಬಮ್ ನೋಡ್ತಾ ಇರ್ಬೇಕಾದ್ರೆ ಇಸ್ಕೊತಾಳೆ ಅವಳನ್ನು ಕೂಡ, ಅಮ್ಮ ಕೊಡಿ ಇಲ್ಲಿ ಒಂದು ನಿಮಿಷ ನೋಡ್ತೀನಿ ಅಂತ ಹೇಳಿ ಇಸ್ಕೊಂಡಾಗ ಆ ಫೋಟೋ ನೋಡಿ ನೆನ್ಪು ಮಾಡ್ಕೊತಾ ಇರ್ತಾಳೆ. ಇದು ಎಲ್ಲೋ ನೋಡಿದ್ನಲ್ಲ, ವಿಕ್ರಮ್ ಹತ್ರ ಇರೋ ಫೋಟೋ ಇದೇ ಅಲ್ವಾ, ವಿಕ್ರಮ್ ನನಗೆ ಅನಿಸುತ್ತೆ ಅವ್ನ ಫೋಟೋದಲ್ಲಿ ಕ್ಲಾರಿಟಿ ಇಲ್ಲ, ಬಟ್ ಇದು ನೋಡಿದ್ರೆ ಅದೇ ಥರ ಅನಿಸ್ತಿದೆ ನನಗೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮೋಸ್ಟ್ಲಿ ವಿಕ್ರಮ್ ಅದಕ್ಕೆ ಯಾರಮ್ಮ ಇದು ಅಂತ ಕೇಳಿದಾಗ ವಿಕ್ರಮ್ ನನ್ನ ಮಗ ಅಂತ ಅವಳು ಕೂಡ ಅವರಮ್ಮ ಹೇಳ್ತಾಳೆ, ನಿಜ ಹೇಳ್ತಾಳೆ. ವಿಕ್ರಮ್ ನಿಮ್ಮ ಮಗನಾ ಅಂತ ಹೇಳಿ ಅವಳು ಕೂಡ ಶಾಕಲ್ಲಿ ನೋಡ್ತಾ ಇರ್ತಾಳೆ. ಅಂದರೆ ನಿನ್ನ ಗಂಡ ವಿಕ್ರಮ್ಮು ಮತ್ತು ನನ್ನ ಮಗ ವಿಕ್ರಮು ಒಂದೇ ಹೆಸರು ಅಂತ ಹೇಳಿದ್ರಲ್ಲ, ಅದೇ ನಿಜನಾ ಅಥವಾ ಇವರಿಬ್ಬರು ಒಂದೇನಾ ಏನು ಅಂತಲೇ ನನಗೆ ಅರ್ಥ ಆಗ್ತಿಲ್ಲ, ಫೋಟೋ ನನಗೆ ಕ್ಲಾರಿಟಿ ಗೊತ್ತಾಗ್ತಿಲ್ಲ ಅಂತ ಹೇಳಿ ಈ ಕಡೆ ವೇದ ಕೂಡ ಆಲ್ಬಮ್ ನೋಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ನಾನು ನಿಜ ಕೇಳಿಬಿಟ್ರೆ ಅವಳು ಒಂದೊಂದಾಗಿ ಮುಚ್ಚಿಟ್ಬಿಡ್ತಾರೆ, ಒಂದೊಂದಾಗಿ ನಿಜ ಏನು ಅಂತ ಅವರಿಂದನೇ ಬಾಯಿ ಬಿಡಿಸ್ತೀನಿ ಅಂತ ಹೇಳಿ ವೇದ ಒಂದೊಂದಾಗಿ ಎಲ್ಲನೂ ಕೇಳ್ತಾ ಹೋಗ್ತಾ ಇರ್ತಾಳೆ. ಈ ಕಡೆ ವಿಕ್ರಮ್ ಅಮ್ಮನೂ ಕೂಡ ಎಲ್ಲನೂ ನಿಜ ಹೇಳ್ತಾನೆ ಹೋಗ್ತಾರೆ. ಯಾರಮ್ಮ ಇದು ಅಂತ ಕೇಳಿದಾಗ ವಿಕ್ರಮ್ ಅಂತ, ಇವನು ಎಲ್ಲಿದ್ದಾರೆ ಅಂತ, ಇವನು ನಾನು ಬಿಟ್ಟು ಬಂದುಬಿಟ್ಟೆ, ಅವ್ರ ಅಪ್ಪನ ಜೊತೆನೇ ಇರೋದಕ್ಕೆ ಬಿಟ್ಬಿಟ್ಟು ಬಂದುಬಿಟ್ಟೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಯಾಕೆ ಬಿಟ್ಟು ಬಂದೆ ಅಂತ ಕೇಳಿದಾಗ ಅವರು ನನಗೆ ಇಷ್ಟ ಆಗದಿರೋ ಕೆಲಸ ಅವ್ರು ಮಾಡ್ತಿದ್ರು, ಆ ಕೆಲಸ ನನಗೆ ಇಷ್ಟ ಆಗ್ತಿರ್ಲಿಲ್ಲ, ಹಂಗಾಗಿ ಅವ್ರ ಜೊತೆ ನಾನು ಇರೋಕ್ಕಾಗ್ದೇ ಅವ್ರನ್ನ ನಾನು ಬಿಟ್ಟು ಬಂದುಬಿಟ್ಟೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏನಾಗಿತ್ತು ಅಂತ ಕೇಳಿದಾಗ ಹೇಳ್ತಾ ಇರ್ತಾಳೆ, ಏನಿಲ್ಲ, ಅವರು ತುಂಬ ಕೊಲೆ ಮಾಡೋರು, ನನಗೆ ಅದೆಲ್ಲ ಇಷ್ಟ ಆಗ್ತಿರ್ಲಿಲ್ಲ, ಆ ಕೆಲಸ ಬಿಟ್ಟು ಬನ್ನಿ ಅಂದ್ರೂ ನಿನ್ನ ಬಿಡ್ತೀನಿ ಆ ಕೆಲಸ ಬಿಡಲ್ಲ ಅಂತ ಬೇರೆ ಹೇಳಿದ್ದಾರೆ, ನನಗೆ ಅಲ್ಲಿರೋದಕ್ಕೆ ಉಸಿರು ಕಟ್ಟಂಗೆ ಆಗ್ತಿತ್ತು, ಹಂಗಾಗಿ ನಾನು ಅದನ್ನು ಅವ್ರನ್ನೆಲ್ಲ ಬಿಟ್ಟು ಅಲ್ಲಿಂದ ಬಂದುಬಿಟ್ಟೆ. ಅದು ನನ್ನ ಮಗುನ ಕೊಡು ಅಂತ ಕೇಳಿದ್ರು ಅವ್ನ ಮಗುನೂ ಕೊಡಲಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ದೇ ನಾನು ಅಲ್ಲಿಂದ ಬಂದುಬಿಟ್ಟೆ ಅಂತ ಹೇಳ್ತಾ ಇರ್ತಾಳೆ. ಸರಿ ಆಯಿತು, ನಿಮ್ಮ ಗಂಡನ ಹೆಸರು ಹೇಳಿ ಅಂತ ವೇದ ಕೇಳ್ತಾ ಇರ್ತಾಳೆ. ನನ್ನ ಗಂಡನ ಹೆಸರು ಅವಳು ಅವಳ ಗಂಡನ ಹೆಸರು ಹೇಳೋ ಅಷ್ಟರಲ್ಲಿ ವೇದ ಇದ್ದವಳು, ಸರಿ ಆಯಿತು, ನಿಮಗೆ ನಿಮ್ಮ ಮನ್ಸಿಗೆ ನೋವಾದರೂ ಸಮಾಧಾನ ಮಾಡ್ಕೊಳ್ಳಿ, ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಈ ಕಡೆ ವೇದನೂ ಕೂಡ ಸಮಾಧಾನ ಮಾಡ್ತಾ ಇರ್ತಾಳೆ. ಹೆಂಗಮ್ಮ ಸಮಾಧಾನ ಮಾಡ್ಕೊಳ್ಳಿ, ನಿಮ್ಮ ಗಂಡ ನೋಡಿದ್ರೆ ಈ ಥರ ಕೇಳಿಬಿಟ್ಟು ನನ್ನ ಮನ್ಸಿಗೆ ಅದೇ ಚುಚ್ತಾ ಇದೆ ಅಂತ ಹೇಳಿ ಹೇಳ್ತಿರ್ತಾಳೆ. ನಾನೇನು ತಪ್ಪು ಮಾಡಿಲ್ಲ ಅಂಥದ್ರಲ್ಲಿ ಇವರೆಲ್ಲ ನನ್ನ ದ್ವೇಷ ಮಾಡ್ತಿದ್ದಾರೆ ಅಂತ ಹೇಳಿ ದ್ವೇಷ ಮಾಡೋ ಥರ ಮಾಡಿದ್ದಾರೆ, ನಿಮ್ಮ ಮಗನ ನೀವು ನೋಡಿದ್ದೀರಾ ಅಂತ ಕೇಳಿದಾಗ ಆವಾಗ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ವಿಕ್ರಮ್ ಕೂಡ ಅವಳು ವೇದ ಬೇಡ ಅಂತ ಹೇಳಿದಾಗ ಹೋಗಿ ಅವಳು ಕೂಡ ಕುಡಿಯೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸ್ಟೋರಿಗೆ ಅಂತ ಹೋಗ್ತಾರೆ. ಅದೇ ಟೈಮ್ಗೆ ಅವ್ನಿಗೆ ನೆನಪಾಗ್ತಿರುತ್ತೆ. ಅವನು ಥಿಯೇಟರಲ್ಲಿ ಬಾಯಿಗೆ ಬಂದಂಗೆ ಬೈದಿರ್ತಾಳೆ ಅವ್ರ ಅಮ್ಮನೂ ಕೂಡ, ಅಲ್ಲ ನೀನೊಬ್ಬ ಮನುಷ್ಯ, ನೀನು ಈ ಥರ ಎಲ್ಲ ಮಾಡ್ತಿದ್ದೆ, ನಿನಗೊಬ್ಳು ಹೆಂಡತಿ ಇದ್ದಾಳೆ ಅನ್ನೋದು ಜ್ಞಾನ ಇಲ್ವಾ, ಹೆಂಡ್ತಿನೇ ಕೊಲೆ ಮಾಡ್ಸೋಕ್ಕೆ ಪ್ರಯತ್ನ ಪಡ್ತಿದ್ಯಲ್ಲ, ನಿನ್ಗೆ ಗೊತ್ತಾಗಲ್ವಾ ನೀನೊಬ್ಬ ಗಂಡ ಅಂತ ಬಾಯಿಗೆ ಬಂದಂಗೆ ಬೈದಿರೋ ವಿಷಯ ಎಲ್ಲ ಅವನಿಗೆ ನೆನಪಾಗ್ತಾ ಇರುತ್ತೆ. ಅವ್ರು ಯಾರು ಹಿಂಗೆಲ್ಲ ಬೈಯೋದಕ್ಕೆ, ಅವ್ರು ಹಿಂಗೆಲ್ಲ ಅಂತಿದ್ದಾರಲ್ಲ ಅಂತ ಹೇಳಿ ಅವನು ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಅವನ ಜೊತೆ ಇದ್ದ ಅವರಿಬ್ಬರು ಕೂಡ ಅವನನ್ನೇ ನೋಡ್ತಾ ಇರ್ತಾರೆ. ಅವನು ಅದೇ ಟೈಮ್ಗೆ ಬಾಟ್ಲು ಕೈಯಲ್ಲಿ ಇಟ್ಕೊಂಡು ಅವನು ಯೋಚನೆ ಮಾಡ್ತಿರ್ತಾನೆ. ಅದಕ್ಕೆ ಇವರಿಬ್ಬರು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ನಿಜ ಹೇಳು, ಅಣ್ಣ ಕುಡಿತಾರಾ ಅಂತ ಕೇಳಿದಾಗ, ಏ ಅಣ್ಣ ಕುಡಿಯಲ್ಲ ಸುಮ್ಮನೆ ಇರು ಅಂತ ಒಬ್ಬ ಹೇಳ್ತಾನೆ. ಇಲ್ಲ ಅಣ್ಣ ಕುಡ್ದೆ ಕುಡಿತಾರೆ ಅಂತ ಇನ್ನೊಬ್ಬ ಹೇಳ್ತಾ ಇರಬೇಕಾದ್ರೆ, ಅದಕ್ಕೆ ಹೇಳಿಲ್ವಾ ಕುಡಿಬೇಡಿ ಅಂತ, ಹಂಗಾಗಿ ಅದಕ್ಕೆ ಮಾತನ್ನೇ ಅವ್ನು ನನ್ನ ಪಾಲನೆ ಮಾಡ್ತಾನೆ ಅಂತ ಒಬ್ಬ ಹೇಳ್ತಾನೆ. ಅದಕ್ಕೆ ಇವಾಗ ಜೊತೇಲಿ ಇಲ್ವಲ್ಲ, ಅವ್ರು ಇಲ್ಲ ಅಂತ ಅವ್ನು ಕುಡಿದು ಕುಡಿಬೋದಲ್ವ ಅಂತ ಹೇಳಿ ಹೇಳಿದಾಗ, ಜೊತೆಗಿರೋದು ಜೀವ ಎಂದಿಗೂ ಜೀವಂತ ಅಂತ ಹೇಳಲ್ವ, ಹಂಗೇನೆ ಅವ್ರು ಇಲ್ಲ ಅಂದ್ರೂ ಅವ್ರು ಏನೇನು ಮಾತಾಡಿದ್ದಾರೆ ಅವನಿಗೆಲ್ಲನೂ ಗೊತ್ತಾಗುತ್ತೆ, ಅವ್ರು ಕುಡಿಯಲ್ಲ ನೋಡು ಪಕ್ಕ ಅಂತ ಹೇಳಿ ಒಬ್ಬ ಹೇಳ್ತಿರ್ತಾನೆ. ಸರಿ ಅಂತ ವಿಕ್ರಮ್ ಕೂಡ ಆ ಬಾಟ್ಲು ನೋಡ್ಕೊಂಡು ಆಮೇಲಿಂದ ವೇದ ಏನೇನು ಬೈದಿದ್ದಾಳೆ ಅದನ್ನೆಲ್ಲ ನೆನ್ಪು ಮಾಡ್ಕೊಂಡು ಆ ಬಾಟ್ಲನ್ನ ಸೈಡಲ್ಲಿ ಇಡ್ತಾನೆ. ನಿನ್ನ ಮೇಲಿರೋ ದ್ವೇಷಕ್ಕೆ ತಾನೇ ಅವ್ರು ನನ್ನ ಕೊಲೆ ಮಾಡಿದ್ದು ಅಂತ ಹೇಳಿದ ಒಂದು ಮಾತನ್ನ ಅವನಿಗೆ ಪದೇ ಪದೇ ಅದನ್ನು ಅವನಿಗೆ ಕಾಡ್ತಾ ಇರುತ್ತೆ. ಅವ್ನು ಏನು ಮಾಡಬೇಕು ಅಂತಲೂ ಗೊತ್ತಾಗ್ದೇ ಬಾಟ್ಲು ನೋಡ್ತಾನೆ ಇರ್ತಾನೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯ್ತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.